ಉತ್ತರ ಕನ್ನಡ ಜಿಲ್ಲಾ ಕಂದಾಯ ದಿನಾಚರಣೆಯ ಪ್ರಯುಕ್ತ ದಾಂಡೇಲಿಯ ಡಿಎಫ್ಎ ಮೈದಾನದಲ್ಲಿ ಆಯೋಜಿಸಲ್ಪಟ್ಟಿದ್ದ ವಿವಿಧ ಕ್ರೀಡಾಕೂಟಗಳಿಗೆ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಸೋಮವಾರ ಚಾಲನೆ ನೀಡಿದರು. ಅಥ್ಲೆಟಿಕ್ ಕ್ರೀಡಾಕೂಟದ ಭಾಗವಾಗಿ ವಿಭಾಗವಾರು ಕಂದಾಯ ಇಲಾಖೆಯ ಪುರುಷ ಮತ್ತು ಮಹಿಳಾ ಸಿಬ್ಬಂದಿಗಳಿಗಾಗಿ ನಡೆದ ನೂರು ಮೀಟರ್, ಎರಡ್ನೂರು ಮೀಟರ್ ಓಟದ ಸ್ಪರ್ಧೆಗಳಿಗೆ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಸೀಟಿ ಊದುವ ಮೂಲಕ ಚಾಲನೆ ನೀಡಿದರು. ಈ ಓಟದಲ್ಲಿ ಜಿಲ್ಲೆಯ ಸಹಾಯಕ ಆಯುಕ್ತರು ಹಾಗೂ ತಹಶೀಲ್ದಾರರು ಕೂಡ ಭಾಗವಹಿಸಿ ಗಮನ ಸೆಳೆದರು. ಇದೇ ಸಂದರ್ಭದಲ್ಲಿ ಜಿಲ್ಲೆಯ ಕಂದಾಯ ಇಲಾಖೆಯ ಸಿಬ್ಬಂದಿಗಳಿಗಾಗಿ ರೆವೆನ್ಯೂ ಪ್ರೀಮಿಯರ್ ಲೀಗ್ ಎಂಬ ಕ್ರಿಕೆಟ್ ಪಂದ್ಯಾವಳಿಯನ್ನ ಕೂಡ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲೆಯ ಕಾರವಾರ, ಕುಮಟಾ, ಭಟ್ಕಳ, ಶಿರಸಿ ಕಂದಾಯ ವಿಭಾಗಗಳಿಂದ ತಂಡಗಳು ಆಗಮಿಸಿದ್ದವು. ಈ ಕ್ರಿಕೆಟ್ ಪಂದ್ಯಾಟಕ್ಕೆ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಕ್ರೀಡಾ ಜ್ಯೋತಿಯನ್ನ ಬೆಳಗಿಸುವ ಮೂಲಕ ಚಾಲನೆ ನೀಡಿದರಲ್ಲದೆ ಪ್ರಥಮ ಪಂದ್ಯಾಟವನ್ನ ಬ್ಯಾಟ್ ಬೀಸುವ ಮೂಲಕ ಉದ್ಘಾಟಿಸಿದ್ರು. ಇವುಗಳ ಜೊತೆಗೆ badminton, volleyball, kabaddi, carrom, chess, ಗುಂಡು ಎಸೆತ, ಹಗ್ಗಜಗ್ಗಾಟ ಪಂದ್ಯಾಟಗಳು ನಡೆದವು. ಕಂದಾಯ ಇಲಾಖೆಯ ಪುರುಷ ಸಿಬ್ಬಂದಿಗಳಿಗಾಗಿ ಕಂಬ ಸುತ್ತೋದು, ಪಾಸಿಂಗ್ ಪೌಡರ್, ಕತ್ತೆಗೆ ಬಾಲ ಬಿಡಿಸೋದು ಹಾಗೂ ಮಹಿಳಾ ಸಿಬ್ಬಂದಿಗಳಿಗಾಗಿ ಲಿಂಬು ಚಮಚ ಓಟ, ಕಪ್ಪೆ ಜಿಗಿತ, ಮ್ಯೂಸಿಕಲ್ ಚೇರ್ ಹಾಗೂ ಕತ್ತೆಗೆ ಬಾಲ ಬಿಡಿಸುವಂತಹ ಮನೋರಂಜನಾ ಕ್ರೀಡಾಕೂಟಗಳು ನಡೆದವು. ಈ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿ ರಾಜು ಮೊಗವೀರ್, ಕುಮಟಾ ಸಹಾಯಕ ಆಯುಕ್ತ ರಾಹುಲ್ ಪಾಂಡೆ, ಭಟ್ಕಳ ಸಹಾಯಕ ಆಯುಕ್ತೆ ಮಮತಾದೇವಿ, ಶಿರಸಿ ಸಹಾಯಕ ಆಯುಕ್ತ ದೇವರಾಜು, ಕಾರವಾರ ಸಹಾಯಕ ಆಯುಕ್ತೆ ಜಯಲಕ್ಷ್ಮಿ ಹಾಗೂ ಜಿಲ್ಲೆಯ ಹನ್ನೊಂದು ತಾಲೂಕುಗಳ ತಹಶೀಲ್ದಾರರು ಉಪಸ್ಥಿತರಿದ್ದರು. ದಾಂಡೇಲಿ ತಾಲೂಕು ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಕ್ರೀಡಾಕೂಟ ಸಂಘಟನೆಯ ಆತಿಥ್ಯ ವಹಿಸಿದ್ದರು. ಜಿಲ್ಲಾಧಿಕಾರಿಗಳು ಸಂಘಟನೆಯ ಅಚ್ಚುಕಟ್ಟುತನದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ದಾಂಡೇಲಿ ತಹಶೀಲ್ದಾರ್ ಕಚೇರಿಯ ಶಿರಸ್ತೇದಾರ ಗೋಪಿ ಚೌಹಾಣ್ ಹಾಗೂ ಸಿಬ್ಬಂದಿಗಳು ಸಹಕರಿಸಿದ್ರು. ಜಿಲ್ಲೆಯ ನೂರ ಐವತ್ತಕ್ಕೂ ಹೆಚ್ಚಿನ ಕಂದಾಯ ಸಿಬ್ಬಂದಿಗಳು ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಅವರು, ಕಂದಾಯ ದಿನಾಚರಣೆ ಪ್ರತಿ ವರ್ಷ ನಡೆಯುತ್ತಿದ್ದು, ಅದರ ಭಾಗವಾಗಿ ದಾಂಡೇಲಿಯಲ್ಲಿ ಕಂದಾಯ ಸಿಬ್ಬಂದಿಗಳಿಗಾಗಿ ಒಂದು ದಿನದ ಕ್ರೀಡಾಕೂಟವನ್ನ ಹಮ್ಮಿಕೊಳ್ಳಲಾಗಿದೆ. ನಿತ್ಯ ಕೆಲಸದ ಜಂಜಾಟದಲ್ಲಿರುವ ಕಂದಾಯ ಇಲಾಖೆ ಸಿಬ್ಬಂದಿಗಳಲ್ಲಿಯೂ ಕೂಡ ಒಂದಿಷ್ಟು ಪ್ರತಿಭೆಗಳಿವೆ. ಅಂತಹ ಪ್ರತಿಭೆಗಳಿಗೆ ಒಂದು ಅವಕಾಶವನ್ನ ಕೂಡ ಈ ಕ್ರೀಡಾಕೂಟದ ಮೂಲಕ ನೀಡಿದಂತಾಗುತ್ತದೆ. ಜೊತೆಗೆ ಸಿಬ್ಬಂದಿಗಳಲ್ಲಿಯೂ ಒಂದು ಪ್ರೀತಿ ಮತ್ತು ಸೌಹಾರ್ದತೆ ಬೆಸೆಯಲು ಸಾಧ್ಯವಾಗುತ್ತದೆ ಎಂದರು.
ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ವಿಚಾರಗಳ ಬಗ್ಗೆ ಇದು ಮಾಡಬೇಕಂತ ಭಾಳ ಸುಮಾರು ಆರು ತಿಂಗಳ ಕಾಲ ನಾವು ಪ್ಲ್ಯಾನ್ ಮಾಡ್ತಾನೆ ಬರ್ತಾ ಇದ್ದೀವಿ. ಅದು ಮುಂದೂಡ್ತಾನೆ ಇದೆ. ಬೇರೆ ಬೇರೆ ಕಾರಣಗಳಿಂದ ಕೈಗೂಡಿ ಬಂದಿಲ್ಲ. ಇದು ಕೂಡ ಸುಮಾರು ನಾಲ್ಕು ಸಾರಿ ಇವತ್ತು ದಾಂಡೇಲಿಯಲ್ಲಿ ಮಾಡೋದ್ರಲ್ಲಿ ದಾಂಡೇಲಿ ತಹಸೀಲ್ದಾರ್ ಟೀಮು ತುಂಬ ಮುತುವರ್ಜಿ ವಹಿಸಿ ಇದನ್ನು ಮಾಡಿದ್ದಾರೆ. ಈಗ ಎಲ್ಲ ತಾಲೂಕಿಂದನೂ ಟೀಮ್ಸ್ ಬಂದಿದ್ದಾರೆ. ಕ್ರಿಕೆಟು ಮತ್ತು ಎಲ್ಲ ಕ್ರೀಡಾ ಇದನ್ನು ಮಾಡುವಂಥದ್ದು. ಇವತ್ತು ಒಂದಿನ ಕೆಲಸದ ಒಂದು ಒತ್ತಡವನ್ನು ಮರೆತು ಟೀಮಾಗಿ ಎಲ್ಲರೂ ಆಟ ಆಡಲಿಕ್ಕೆ ಇದೊಂದು ಅವಕಾಶ.
ದಾಂಡೇಲಿಯ ಡಿಎಪಿ ಮೈದಾನದಲ್ಲಿ ಕಂದಾಯ ಇಲಾಖೆ ಸಿಬ್ಬಂದಿಗಳಿಗಾಗಿ ನಡೆದ ಜಿಲ್ಲಾ ಮಟ್ಟದ ಕ್ರೀಡಾಕೂಟದಲ್ಲಿ ಟಿ ಶರ್ಟ್ ಧರಿಸಿ ಅತ್ಯಂತ ಸರಳತೆಯಿಂದ ಭಾಗವಹಿಸಿದ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ತಮ್ಮ ಎಲ್ಲ ಸಿಬ್ಬಂದಿಗಳ ಜೊತೆ ಮುಕ್ತವಾಗಿ ಬೆರೆತು ಸರಳತೆ ಮೆರೆದ್ರು. ಎಲ್ಲರನ್ನ ನಗು ನಗುತ್ತಲೇ ಮಾತನಾಡಿಸುತ್ತಾ ತಮಾಷೆ ಮಾಡುತ್ತಾ ಸಿಬ್ಬಂದಿಗಳನ್ನ ಕ್ರೀಡಾಕೂಟದಲ್ಲಿ ಪ್ರೇರೇಪಿಸಿದ ಜಿಲ್ಲಾಧಿಕಾರಿ ತಾನು ಆಡಳಿತದಲ್ಲಿ ಮಾತ್ರ ಸ್ಟ್ರಿಕ್ಟು, ಅದರ ಹೊರತಾಗಿ ಸಿಬ್ಬಂದಿಗಳ ಜೊತೆ ಬಹಳ ಸರಳ ವ್ಯಕ್ತಿ ಎನ್ನುವುದನ್ನ ತೋರಿಸಿದ್ರು. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridalaya, Kajubag, Karwar.